ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಹರಃ ಓಂ ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಹರಃ ಓಂ ತತ್ಸತ್ ಪರಬ್ರಹ್ಮಣೇ ನಮಃ. ಓಂ ಶ್ರೀ ಶಿವಲಿಂಗೇಶ್ವರ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಶಂಭುಲಿಂಗಾಯ ನಮಃ. ಓಂ ಶಿವಾಯ. ಜಗದ್ಗುರು ಶ್ರೀ ಶಿವಲಿಂಗೇಶ್ವರರನ್ನ ಎನ್ನ ಹೃನ್ಮನಗಳಲ್ಲಿ ಸ್ಥಾಪಿಸಿಕೊಂಡು ಎನ್ನ ಅಧ್ಯಾತ್ಮ ವಿದ್ಯಾ ಗುರುಗಳಾಗಿರ್ತಕ್ಕಂತಹ ಬಸವರಾಜ ಶಾಸ್ತ್ರಿಗಳನ್ನ ಈ ಶುಭ ಸಂದರ್ಭದಲ್ಲಿ ಸ್ಮರಣೆಗೆ ತಂದುಕೊಂಡು ಎಲ್ಲ ಬಸವಾದಿ ಪ್ರಮಥರನ್ನ ಎನ್ನ ಹೃನ್ಮನಗಳಲ್ಲಿ ಧ್ಯಾನಿಸಿಕೊಳ್ಳುತ್ತಾ, ಯಾವತ್ತು ನವರಾತ್ರಿ ಉತ್ಸವದ ಪ್ರಯುಕ್ತ ಈ ವನಹಳ್ಳಿಯಲ್ಲಿ ನಡೆದಿರ್ತಕ್ಕಂತಹ ಈ ಸಮಾರಂಭ, ಈ ಸಂಭ್ರಮದಲ್ಲಿ ನನ್ನ ಜೊತೆ ವೇದಿಕೆಯನ್ನ ಹಂಚಿಕೊಂಡಿರುವಂತಹ ಗವಾಯಿಗಳಲ್ಲಿ ತಬಲಾಪಟುವಾಗಿರ್ತಕ್ಕಂತಹ rohit magadum ಅವರಲ್ಲಿಯೂ ವಂದಿಸಿ, ವೇದ ಮೂರ್ತಿಗಳಾಗಿರ್ತಕ್ಕಂತಹ ಫಕೀರೇಶ್ ಅಪ್ಪಂಗಳಲ್ಲಿ ವಂದಿಸಿ, ಯಾವತ್ತೂ ಈ ಕಾರ್ಯಕ್ರಮವನ್ನ ವ್ಯವಸ್ಥಿತವಾಗಿ ನಡೆಸಿಕೊಂಡು ಹೋಗುತ್ತಿರುವ ವನಹಳ್ಳಿ ಶ್ರೀ ದುರ್ಗ ಶ್ರೀ ಶ್ರೀದೇವಿ ಪುರಾಣದ ಎಲ್ಲ ಕಮಿಟಿಯ ಸರ್ವ ಸದಸ್ಯರಲ್ಲಿಯೂ ವಂದಿಸಿ, ಹಾಗೂ ಇವತ್ತಿನ ಕಾರ್ಯಕ್ರಮದಲ್ಲಿ ಆರನೇ ದಿನದ ದೇವಿಯ ಅವತಾರದ ಒಂದು ನೆನಹನ್ನ, ದೇವಿ ಅವತಾರದ ಒಂದು ವರ್ಣನೆಯನ್ನೇ ಕೇಳಿ ಜೀವನವನ್ನ ಪಾವನ ದೇಶದಿಂದ ನಮ್ಮಗಳ ಮುಂದೆ ಆಸೀನರಾಗಿರ್ತಕ್ಕಂತಹ ತಮ್ಮೆಲ್ಲರಿಗೆ ಭಕ್ತಿಯಿಂದ ವಂದಿಸಿ, ಆತ್ಮೀಯರೇ, ಇವತ್ತಿನ ಅಧಿಕೃತವಾಗಿರ್ತಕ್ಕಂತಹ ತಾಯಿಯ ಚರಿತ್ರೆಯಲ್ಲಿ ನಾವು ನಿಮಗೆಲ್ಲ ಪ್ರವೇಶಿಸೋಣ.
ಎಷ್ಟನೇ ದಿನ ರೀ ಇವತ್ತು? ಯಾರು ಯಾರು ಅನ್ನತ್ರ ಆರು ಅನ್ನತ್ರ ಗೊತ್ತಾಗಿಲ್ಲ. ಆರನೇ ದಿನ ತಾಯಿಯ ಆರನೆಯ ಅವತಾರದ ಕುರಿತು ಇವತ್ತು ನಾವು ನಿಮಗಳೆಲ್ಲ ಚಿಂತನೆಯನ್ನ ಮಾಡಲಿದ್ದೇವೆ. ಆ ಆರನೆಯ ಅವತಾರದ ಹೆಸರು ಕಾತ್ಯಾಯನಿ ಅಂತಕ್ಕಂತಹ ತಾಯಿಯ ಒಂದು ಅವತಾರ. ಇವತ್ತಿನ ಬಣ್ಣ ಯಾವ್ದೈತೆ ಅಂತ ಯಾರು ಗೊತ್ತೈತೇನ್ರಿ? ಒಂಬತ್ತು ದಿನ ಒಂಬತ್ತು ಬಣ್ಣ ಯಾವ್ದೈತ್ರಿ ಇವತ್ತು? ಬೂದು ಬಣ್ಣ, ಗ್ರೇ ಬೂದು ಬಣ್ಣ. ತಾಯಿ ಹುಟ್ಟಿರ್ತಕ್ಕಂಥ ಸೀರೆ ಇವತ್ತು ಬೂದು ಬಣ್ಣ. ಆ ತಾಯಿಯ ಅವತಾರದ ಹೆಸರು ಕಾತ್ಯಾಯಿನಿ ಅಂತಕ್ಕಂಥ. ಯಾಕೆ ಕಾತ್ಯಾಯಿನಿ ಅಂತಕ್ಕಂತಹ ಹೆಸರು ಆ ತಾಯಿಗೆ ಬಂತಂತಂದ್ರ, ಹಾ ಅಂದ್ರೆ ಒಂದೇ ದಿನ ಮುಗಿದು ಹೋಗ್ತಿದ್ರಲ್ಲ. ಹಾ ಹಾ ಆ ಕಾತ್ಯಾಯಿನಿ ತಾಯಿಯ ಅವತಾರ ಆಗೋದಕ್ಕಾಗಿ ಒಂದು ಹಿನ್ನೆಲೆ ಇರ್ತದೆ. ಕಾತ್ಯಾಯನ ಅಂತಕ್ಕಂತಹ ಒಬ್ಬ ಋಷಿ ತಪಸ್ಸು ಮಾಡಿದ್ದ. ಏನು ತಪಸ್ಸು ಮಾಡಿದ್ದ ಅಂದ್ರ, ಸಾಕ್ಷಾತ್ ದೇವಿಯೇ ನಮ್ಮ ಮನೆಯೊಳಗೆ ಜನನ ಆಗಬೇಕು ಅಂತಕ್ಕಂತಹ ಇಚ್ಛಾ ಇತ್ತು. ಯಾರಾದ್ರೂ ಇಚ್ಛಾ ಪಟ್ಟಾರೇನ್ರಿ ಹಿಂಗ? ಗಂಡ ಹುಟ್ಲತ್ತ ಇಚ್ಛಾ ಪಟ್ಟಾರು ಒಂದ, ಇಲ್ಲಂದ್ರ ಹೆಣ್ಣು ಹುಟ್ಲತ್ತ ಇಚ್ಛಾ ಪಟ್ಟಾರು ಒಂದ, ಇಲ್ಲಂದ್ರ ನಮ್ಮ ಕುಲವನ್ನ ನಮ್ಮ ಮನೆತನವನ್ನ ಬಹಳ ಉನ್ನತ ಮಟ್ಟಕ್ಕೆ ಒಯ್ಯುವಂತ ಮಗನೋ ಮಗಳ ಹುಟ್ಲಂತ ಇಚ್ಛಾ ಪಟ್ಟಾರು, ಇಲ್ಲ ನಮ್ಮ ಹೆಸರ ನಮ್ಮ ಮಗ ಮಗಳ ತರಬೇಕು ಅಂತಕ್ಕಂತ ಇಚ್ಛಾ ಪಟ್ಟಿದರು. ಹೌದಾ? ನಾವು ಯಾರಾದ್ರೂ ಹುಟ್ಟಿ ಬರಬೇಕು ಇನ್ನೊಮ್ಮೆ ವಿವೇಕಾನಂದರು, ಹೌದಲ್ರಿ? ಹುಟ್ಟಿ ಬರಬೇಕು ಇನ್ನೊಮ್ಮೆ ಮಹಾತ್ಮ ಗಾಂಧೀಜಿಯವರು, ಹುಟ್ಟಿ ಬರಬೇಕು ಇನ್ನೊಮ್ಮೆ ಸಂಗೊಳ್ಳಿ ರಾಯಣ್ಣ, ಹುಟ್ಟಿ ಬರಬೇಕು ಇನ್ನೊಮ್ಮೆ ಸುಭಾಷ್ ಚಂದ್ರ ಬೋಸರು, ಹುಟ್ಟಿ ಬರಬೇಕು ಇನ್ನೊಮ್ಮೆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಹುಟ್ಟಿ ಬರಬೇಕು ಇನ್ನೊಮ್ಮೆ ಕಿತ್ತೂರು ಚೆನ್ನಮ್ಮ. ಎಲ್ರಿ? ಬಾಜು ಮನ್ಯಾಗ.
ಇವರೆಲ್ಲ ಎಲ್ಲಿ ಹುಟ್ಟಬೇಕು? ತಮ್ಮಯ್ಯ ಬಾಜು ಮನ್ಯಾಗ. ಇನ್ ನಮ್ಮ ಮನ್ಯಾಗ ಎಂತ ಹುಟ್ಟಬೇಕು? ದೊಡ್ಡ ಪ್ರಮಾಣ ರ್ಯಾಂಕ್ ತಗೊಂಡು ಸ್ಕೂಲ್ ಕಾಲೇಜ್ದಾಗೆಲ್ಲ ರ್ಯಾಂಕ್ ಪಡ್ಕೊಂಡು I A S I P S ಮಾಡ್ಬೇಕು, ಇಲ್ಲಂದ್ರ ಅಮೇರಿಕಾಕ್ ಹೋಗಿ ಬಹಳಷ್ಟು ದುಡ್ಡು ಮಾಡ್ಕೊಂಡ್ ಬರೋ ಮಗ ಅಥವಾ ಮಗಳ. ಕಾತ್ಯಾಯನ ಅಂತಕ್ಕಂತಹ ಋಷಿ ಏನ್ ಇಚ್ಛಾ ಪಟ್ಟನಂದ್ರ, ಸಾಕ್ಷಾತ್ ಶ್ರೀ ದೇವಿಯೇ ನನ್ನ ಮನೆಯೊಳಗೆ ಜನಿಸಬೇಕು ಅಂತ ತಿಳ್ಕೊಂಡು ತಪಸ್ಸು ಮಾಡ್ತಾನು. ಆ ತಪಸ್ಸಿನ ಪ್ರಭಾವದಿಂದ ಕಾತ್ಯಾಯಿನಿ ಆ ತಪಸ್ಸು ಮಾಡುವಂತಹ ಹೊತ್ತಿನೊಳಗ ಅವನಲ್ಲಿ ಪ್ರವೇಶ, ಅವನ ಮನೆಯೊಳಗೆ ಪ್ರವೇಶ ಆಗ್ತಾನ. ದೇವಿ ಪ್ರವೇಶ ಆಗಿ ಅವನ ಮುಂದೆ ಪ್ರತ್ಯಕ್ಷ ಆಗ್ತಾಳು. ಆ ತಾಯಿಯ ಪೂಜೆಯನ್ನು ಮಾಡ್ತಾರೋ ಕಾತ್ಯಾಯನ ಮಹ ಮಹರ್ಷಿಗಳು. ಪೂಜೆ ಮಾಡಿ ಅವಳ ಪಾದಕ್ಕೆ ನಮಸ್ಕಾರ ಮಾಡಿ ಅವಳಿಗೆ ಆ ಹಾರ ತುರಾಯಿಗಳನ್ನು ಹಾಕಿ ಬೊಟ್ಟಿಟ್ಟು ತಾಯಿನ ಕೇಳ್ತಾರ, ತಾಯಿ ನೀನು ನನ್ನ ಮನೆಯೊಳಗೆ ಜನಿಸಬೇಕು ಅಂದಾಗ ಆ ತಾಯಿ ಕಾತ್ಯಾಯನ ಮಹರ್ಷಿಯ ಮನೆಯಲ್ಲಿ ಜನ್ಮ ಆಗೋದ್ರಿಂದ ಕಾತ್ಯಾಯನಿ ಅಂತಕ್ಕಂತಹ ನಾಮಾಂಕಿತೆ ಆಗ್ತಾಳು. ಇವತ್ತಿನ ಆರನೇ ದಿನದ ತಾಯಿಯ ಅವತಾರ. ಇವತ್ತು ಈ ತಾಯಿಯನ್ನ ಯಾರು ಭಜಿಸುತ್ತಾರೋ, ಆ ತಾಯಿಯ ಚರಿತ್ರೆಯನ್ನು ಯಾರು ಕೊಂಡಾಡ್ತಾರೋ, ಆ ತಾಯಿಯ ಉಪಾಸನೆ ಯಾವ ಭಕ್ತ ಮಾಡ್ತಾನೋ ಆ ಭಕ್ತನ ಚಕ್ರ ಯಾವುದು ಐತಿ ಅಂತ ಕೇಳಿದ್ರೆ ಆಜ್ಞಾ ಚಕ್ರದಲ್ಲಿ ಅವನ ಮನಸ್ಸು ಕಾತ್ಯಾಯಿನಿ ತಾಯಿಯನ್ನ ಉಪಾಸನೆ ಮಾಡುವಂತಹ ಭಕ್ತ ಆಜ್ಞಾ ಚಕ್ರದಲ್ಲಿ ಅವನ ಮನಸ್ಸ ಇರ್ತೈತಿ. ಅಂದ್ರೆ ಏನ್ರಿ ಆಜ್ಞಾ ಚಕ್ರ ಅಂದ್ರ? ಆಜ್ಞಾ ಚಕ್ರ ಅಂದ್ರೆ ಏನ್ರಿ? ನಮ್ಮ ಮನಸ್ಸು ಚಕ್ರ ನಮ್ಮ ಭ್ರುಕುಟಿಗಳ ಮಧ್ಯದಲ್ಲಿ ಆಜ್ಞಾ ಚಕ್ರ ಇರೋದು. ನಾವೆಲ್ಲ ಕುಂಕುಮ ಇಡೋದಾಗ್ಲಿ, ಭಸ್ಮ ಹಚ್ಚೋದಾಗಲಿ, ಗಂಧ ಹಚ್ಚೋದಾಗಲಿ ಏನೆಲ್ಲ ಮಾಡ್ತಾವೋ ಎರಡು ಭ್ರುಕುಟಿ ಏನೈತು ಭ್ರುಕುಟಿ, ಆ ಭ್ರುಕುಟಿ ಮಧ್ಯದಲ್ಲಿ ಅದು ಆಜ್ಞಾಚಕ್ರ. ಒಂದು ವೇಳೆ ಆಜ್ಞಾಚಕ್ರ ತನ್ನ ತೀವ್ರತೆಯನ್ನು ಪಡ್ಕೊಂತಂದ್ರ, ಆಕ್ಟಿವೇಟ್ ಆದ್ರ ಅದು ಮೂರನೆಯ ಕಣ್ಣು ಅಂತ ಕರೀತಾರೆ. ಯಾವ ಶಿವನ ಮೂರನೇ ಕಣ್ಣೈತೋ ಅಂತಹ ಒಂದು ಮೂರನೇ ಕಣ್ಣು. ಯಾವಾಗ ಆಜ್ಞಾಚಕ್ರ ತೀವ್ರತೆಯನ್ನು ಪಟ್ಟುಕೊಂಡು ಚಟುವಟಿಕೆಯನ್ನು ಹೊಂದತೈತೋ ಅವಾಗ ನಮಗ ಅಸಹಜವಾಗಿರ್ತಕ್ಕಂಥ ಸಂಗತಿಗಳು ಗೋಚರ ಆಗಕ್ ಶುರು ಮಾಡ್ತಾವ. ಅದಕ್ಕೆ ಮೂರನೇ ಕಣ್ಣ ಕೆಲವೊಂದಷ್ಟು ಜನ ಹೇಳ್ತಾರೆ ನೋಡ್ರಿ, ಅದೇನೋ ಮುಂದಾಗೋದಿರ್ತೈತಿ, ಅದನ್ನ ಈಗ ಹೇಳಕ್ ಶುರು ಮಾಡ್ತಾರೆ. ಯಾರಿಗೆ ಆಜ್ಞಾಚಕ್ರ ತಮ್ಮ ಕೈವಶ ಆಗೈತೋ ಆ ಆಜ್ಞಾಚಕ್ರವನ್ನ ಕೈವಶ ಮಾಡಿಕೊಂಡಿರ್ತಕ್ಕಂತಹ ಭಕ್ತರು, ಸಾಧಕರು ಇಂತಹ ಒಂದು ಸಾಧನೆಗಾರರು. ಇನ್ನೊಂದೇನಂದ್ರ, ಯಾರಿಗೆ ಆಜ್ಞಾಚಕ್ರದಲ್ಲಿ ಮನಸ್ಸು ನಿಂತೈತೋ ಅವರು ಏನ್ ಅನ್ನತಾರೋ ಅದೆಲ್ಲ ಆಗಾಕ್ ಶುರು ಮಾಡ್ತೈತಿ. ಕೆಲವೊಂದಷ್ಟು ಹೇಳ್ತಾರ ನೋಡ್ರಿ, ಏನ್ ನಾ ಹೇಳಿದ್ರೆ ಕೇಳುದಿಲ್ಲ, ಒಂದಷ್ಟು ನೀನ ಬಂದ ಅವ ಒಂಚೂರು ಹೇಳ್ರಿಪ್ಪ, ಏನ್ ನೀನ ಹೇಳ್ಬೇಕು? ಇಲ್ಲಪ್ಪ, ಮತ್ತ ನನ್ನ ಮಾತು ಅಲ್ಲಿ ನಡೀದಿಲ್ಲ, ನೀನ ಒಂಚೂರು ಬಂದ ಅಲ್ಲಿ ಹೇಳಿದ್ರೆ ಬಹಳ ಒಳ್ಳೇದು ಅಂತ ಹೇಳ್ತಿರ್ತಾರ. ಯಾಕಂದ್ರ ಅವ್ರ ಆಜ್ಞಾ ಚಕ್ರ ಅಲ್ಲಿ ಕೆಲಸ ಮಾಡ್ತಿರ್ತದೆ. ಅದಕ್ಕ ಅವ್ರು ಹೇಳಿದ ಕೆಲಸ ಉಳ್ಕಾದವ್ರ ಉಳಿದವರೆಲ್ಲರೂ ಅದನ್ನ ಮಾಡ್ತಿರ್ತಾರ. ಅದಕ್ಕೆ ಆ ಆಜ್ಞಾ ಚಕ್ರ ಆ ತಾಯಿಯ ಉಪಾಸನೆ ಮಾಡಿರ್ತಕ್ಕಂಥವ್ರು. ಅಲ್ಲಿ ಆ ಭಕ್ತ ಲೋಕದೊಳಗಿದ್ರು, ಲೋಕದೊಳಗಿದ್ರ ಅಲೌಕಿಕವಾಗಿರ್ತಕ್ಕಂಥ ಜೀವನ ಆ ವಿಧಾನ ಆ ಒಂದು ಭಕ್ತನ ಆಗಿರ್ತದೆ. ಹೆಂಗಂದ್ರ ಲೌಕಿಕದಾಗ ಅವನಿಗೂ ವ್ಯವಹಾರದವು, ಹೆಂಡತಿ, ಮಕ್ಕಳು, ಬದುಕು, ಭಾಗ್ಯ ಎಲ್ಲವೂ ಇರ್ತಾವ. ಹೊರಗ ಕಾಣುವಂಗ ಮಾಡ್ತಿರ್ತಾನೋ, ಆದ್ರ ಅವನ ಮನಸ್ಸು ದೇವಿಯಲ್ಲಿ ರಮಿಸಿರ್ತದೆ. ಅದನ್ನ ಡಿ ವಿ ಜಿ ಭಾಷಣ ಬರೀತಾರ, ಹೊರಗೆ ಲೋಕಾಸಕ್ತಿ, ಒಳಗೆ ಸಕಲ ವಿರಕ್ತಿ. ಹೊರಗೆ ಕಾರ್ಯವಿಧಾನ, ಒಳಗದರ ವಿಧ ಉದಾಸೀನ. ಹೊರಗೆ ಕಾರ್ಯಭಾರ, ಒಳಗದರ ಉದಾಸೀನ. ಹೊರಗೆಲ್ಲ ಲೌಕಿಕರನ್ನು ಕಂಡು ಸಹಿತ ಆ ಸಾಧಕ ಅಂತರ್ಯದಲ್ಲಿ ಅತ್ಯಂತ ದೇವಿಯಲ್ಲಿ ಮನಸ್ಸಿಟ್ಟು ದೇವಿಯ ಉಪಾಸಕನಾಗಿ ದೇವಿಯ ಅಂತರ್ಯದಲ್ಲಿ ತಾನು ಇರುವಂತಹ ಭಕ್ತ. ಅದು ಕಾತ್ಯಾಯನಿಯ ಈ ಆರನೆಯ ದಿನದ ಒಂದು ಅವತಾರದ ಹಿನ್ನೆಲೆ. ಇನ್ನು ಪುರಾಣಕ್ಕೆ ಬರೋದಾದ್ರ ನಿನ್ನೆ ಸ್ಕಂದ ಮಾತೆಯ ಕುರಿತಾಗಿ ನೋಡಿದ್ವಿ ನಾವು. ಸ್ಕಂದ ಮಾತೆಯನ್ನ ಸ್ಮರಣೆ ಮಾಡಿದ್ದಾದ್ರ, ಸ್ಕಂದ ಮಾತೆಯ ಉಪಾಸನೆ ಮಾಡಿದ್ದಾದ್ರ ಆ ಅಯ್ಯಪ್ಪ ಸ್ವಾಮಿಯನ್ನು ಮತ್ತು ತಾಯಿಯನ್ನು ಇಬ್ಬರನ್ನು ನಾವು ಪೂಜೆ ಮಾಡಿ ಉಪಾಸನೆ ಮಾಡಿರ್ತಕ್ಕಂಥ ಭಾಗ್ಯ ನಮ್ಮದಾಗುತ್ತೈತೆ ಅಂತ ನೋಡಿದ್ದು. ಈಗ ನಮಗೆ ಮಹಿಷಾಸುರನ ವಧೆ ಆದ ಬಳಿಕ, ಮಹಿಷಾಸುರ ಅಂತಕ್ಕಂಥ ರಾಕ್ಷಸರನ್ನ ತಾಯಿ ಸಂಹಾರ ಮಾಡಿದ ಬಳಿಕ ಯಥಾ ರೀತಿ ಜಗತ್ತೆಲ್ಲ ನಿರಾಳವಾಗಿ ನಿಶ್ಚಿಂತೆಯಿಂದ ಈ ತ್ರಿಮೂರ್ತಿಗಳು ನಡೆಸ್ಕೊಂಡು ಹೋಗ್ತಿದ್ರು. ಆ ಹೋಗುವಂತ ಸಂದರ್ಭದಲ್ಲಿ ಮತ್ತಿಬ್ರು ರಾಕ್ಷಸರು ಬರ್ತಾರೋ, ಅವರ ಹೆಸರ ಶುಂಭ ಮತ್ತು ನಿಶುಂಭ ಅಂತ.
ಶುಂಭ ಮತ್ತು ನಿಶುಂಭ ಅಂತ ರಾಕ್ಷಸರು ಅವರು ಅಪಾರವಾದಂತ ತಪಸ್ಸನ್ನ ಮಾಡಿ ಸಾವು ಗೆದ್ದವರು. ಅಂದ್ರ ಸ್ತ್ರೀಯಿಂದ ಮಾತ್ರ ಸಾವು ಅಂತಕ್ಕಂತಹ ವರವನ್ನೇ ಅವರು ಪಡೆದಿದ್ದು. ಆ ಶುಂಭ ನಿಶುಂಭರು ಯಾವಾಗ ವರ ಪಡ್ಕೊಂಡ್ರು ಅವರು ಎಲ್ಲ ದೇವಾನು ದೇವತೆಗಳ ಒಂದು ಪದವಿಯನ್ನ ಕಸ್ಕೊತಾರೆ, ಪದವಿಯನ್ನ ಕಸ್ಕೊತಾರೆ. ಅಲ್ಲಿ ಆ ಶುಂಭ ಮತ್ತು ನಿಶುಂಭ ಯಾವುದರ ಪ್ರತೀಕ? ಈಗ ನಾನು ನೋಡಿದ್ದು ಮಹಿಷಾಸುರ ಯಾವುದರ ಪ್ರತೀಕ ಅಂದ್ರ ಮಹಿಷಾಸುರ ಮದ, ಮದದ ಪ್ರತೀಕ. ಎಂಟು ಮದಗಳನ್ನು ನೋಡಿದ್ವಿ ನಾವಲ್ಲಿ. ಕುಲ ಮದ, ಛಲ ಮದ, ಯೌವನ ಮದ, ರೂಪ ಮದ, ರಾಜ್ಯ ಮದ, ಅಧಿಕಾರ ಮದ, ಧನ ಮದ, ಹಣ ಮದ, ಅದ ಎಂಟು ಮದ ನೋಡಿದ್ವು. ಆ ಮದದ ಪ್ರತೀಕನ ಅಲ್ಲಿ ಮಹಿಷಾಸುರ. ಹಾಗಾದ್ರೆ ಇಲ್ಲಿ ಶುಂಭ ಮತ್ತು ನಿಶುಂಭ ಇವರು ಯಾವುದರ ಪ್ರತೀಕ ಅಂತ ಕೇಳಿದ್ರ ಅಹಂ ಮತ್ತು ಮಮ. ಅಹಂ ಮತ್ತು ಮಮ. ಈ ಅಹಂ ಮತ್ತು ಮಮ ಹೆಂಗ ನಮ್ಮನ್ನ ಅಧ್ಯಾತ್ಮದ ಒಂದು ಸಾಧನೆಯಿಂದ ಅಧೋಮುಖಕ್ಕೆ ಒಯ್ತಾವು ಅಂತ ಕೇಳಿದ್ರ, ಅಹಂ ಅಂದರೆ ದೇಹದ ಮೇಲೆ ಇರುವ ಅಭಿಮಾನ. ತಾವೆಲ್ಲ ಲಕ್ಷ ಕೊಡ್ಬೇಕು, ಇದು ದೇಹದ ಪುರಾಣ ಅಂತ ಮೊದಲೇ ಹೇಳಿದ. ದೇವಿ ಪುರಾಣ ನಮ್ಮನ್ನ ನಾವು ತಿಳ್ಕೊಂಡು ನಮ್ಮ ಒಳಗ ನಾವು ಪ್ರವೇಶ ಮಾಡೋದೇ ದೇವಿ ಪುರಾಣ, ಮತ್ತೆ ಬೇರೆ ಏನೂ ಅಲ್ಲ. ಅಹಂ ಮತ್ತು ಮಮ ಏನಾಗಾದ್ರೆ ಅಹಂ ಅಂದ್ರೆ ನಮಗೆ ದೇಹದ ಮೇಲೆ ಅಭಿಮಾನ, ದೇಹದ ಮೇಲೆ ಅಭಿಮಾನ ಅಹಂ. ಇನ್ನು ಮಮ ಅಂದ್ರೆ ಏನಂದ್ರ ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಕುಟುಂಬ, ಹೆಂಡತಿ, ಮಕ್ಕಳು, ನಮ್ಮ ಪ್ರತಿಷ್ಠೆ, ಹೆಸರು, ಇವೆಲ್ಲಕ್ಕೂ ಮಮ. ಅಹಂ ಮತ್ತು ಮಮ. ಈ ಹೆಂಗ್ರಿ ಅಹಂ ಮತ್ತು ಮಮ ಅನ್ನೋದನ್ನ ನೋಡ್ಬೇಕಾದ್ರ, ಈಗ ತಾವೆಲ್ಲ ಕುಂತಿದ್ರಿ ಸುಮ್ಮನೆ. ಈಗ ನಾವು ಒಂಚೂರ ಹೆಂಗ್ ಕುಂತಿದ್ರ ನೋಡ್, ಸರಿಯಾಗಿ ಕುಂಡ್ರಿ. ನಿಮ್ ಹೆಸರು ಏನಾದ್ರು ತೊಂದ್ ಅಂದ್ಬಿಟ್ಟು ಅಂದ್ರ ಏನಾಗ್ತೈತಿ ನಿಮಗೀಗ? ಏ ಎಲ್ಲರನ್ನು ಬಿಟ್ಟು ನನಗ ಹೇಳಿ ನೋಡಿ, ನಾಳಿಂದ ಏನ ಪುರಾಣಕ್ಕೆ ಬರೋದು ಬೇಡ, ಸುಮ್ಮನ ಏನ್ ಬತ್ತೀಗ ಅಹಂ, ಈ ದೇಹವೇ ನಾನು ಅಂತಕ್ಕಂಥ ಅಹಂ. ಈಗ ಉದಾಹರಣೆ, ಯಾರೋ ಬಾಳಪ್ಪ ಅಂತ ಹೆಸರೈತಿ, ಕರೆಯುವಾಗ ಯಾರಾದ್ರೂ ಬಾಳ್ಯ ಅಂತ ಕರೆದ್ರಂದ್ರ ಸಿಟ್ಟು ಬತ್ರಿ. ಎಷ್ಟು ಮಂದಿ ಪುಣ್ಯವಂತರ ಬಾಳಪ್ಪಗಳದಾರೋ, ಎಷ್ಟು ಮಂದಿ ಬಾಳ್ಯಾಗೋದಾಗಿದಾರೋ ಖರೆ. ನಾವೇನ್ ಮಾಡಿದ್ವು, ಆ ಹೆಸರ ನಂದ ಅಂತೇಳಿ ಅಭಿಮಾನ ಪಟ್ಟು ಬಸಪ್ಪ ಅಂತ ಇರ್ತೈತಿ, ಬಸ್ಯ ಅಂತ ಯಾರಾದ್ರೂ ಕರೆದ್ರ ವಿಪರೀತ ಸಿಟ್ಟು.
ದೇಹದ ಮೇಲಿನ ಅಭಿಮಾನ. ಇಲ್ಲಿ ಮತ್ತೆ ಬಿ ಪಾಟೀಲ್ ಅದಾರ, ಪಾಟೀಲ್ ಬಿ ಪಾಟೀಲ್ ಅಂದ್ರೆ ನಮ್ಮಲ್ಲಿ ಪಾಟೀಲ್ ಮತ್ತು ಬಿ ಪಾಟೀಲ್ ಅಂತ ಅದಾರ. ಊರದ ಪ್ರಮುಖ ಗೌಡರಿಗೆ ಪಾಟೀಲ್ ಅಂತಾರ, ಆ ಅವ್ರ ಅಂತಮ್ರಿಗೆ ಬಿ ಪಾಟೀಲ್ ಅಂತ ಕರೀತಾರ. ಪಾಟೀಲ್ ಮತ್ತು ಬಿ ಪಾಟೀಲ್ ಅಂದ್ರೆ ಬಿ ಪಾಟೀಲ್ ಕೆಳಗಿನ ಹುದ್ದೆ, ಪಾಟೀಲ್ ಅಂದ್ರೆ ದೊಡ್ಡ ಹುದ್ದೆ. ತಪ್ಪಿ ಒಂದು ವೇಳೆ ಪಾಟೀಲ್ರಿಗೆ ವೇದಿಕೆ ಮೇಲೆ ಕರೆಯುವಾಗ ಬಿ ಪಾಟೀಲ್ರು ವೇದಿಕೆ ಮೇಲೆ ಬರ್ಬೇಕು ಐಂದ್ರಿ ಅಂದ್ರ ಗದ್ಲ ಹಿಡಿದು ಬಿಟ್ಟು ನೋಡಿ, ಬಾ ವೇದಿಕೆ ಹೇಳೋದನ್ನ ನೋಡ್ತಾನಂತ ನಾವು ಗೌಡ. ಅದು ಏನಂದ್ರ ಅಹಂ. ಅಹಂ ಶುಂಭ ನಿಶುಂಭರ ಬಗ್ಗೆ ತಿಳಿಯಾದವ್ರು ನಾವು. ಶುಂಭ ನಿಶುಂಭರು ಎಲ್ಲಿ ಅದಾರ ಅಂತ ತಿಳ್ಕೊಂಡ ಅಷ್ಟ. ಶುಂಭ ನಿಶುಂಭ ಎಲ್ಲಿ ಹುಟ್ರು, ಯಾರ ಮಕ್ಕಳ ಹೆಂಗ್ ಸಂಹಾರ ಮಾಡ್ರು ನೆನಪಿಲ್ಲದೆ ಇದ್ರು ಪರವಾಗಿಲ್ಲ. ಶುಂಭ ಯಾರು ನನ್ನೊಳಗದಾನು, ನಿಶುಂಭ ಯಾರು ನನ್ನೊಳಗದಾನು. ಹಂಗಾರೆ ನಿಶುಂಭ ಯಾರು ಅಂದ್ರ ಮಮ, ನನ್ನ ಮನೆತನ, ಹೆಂಡತಿ, ಮಕ್ಕಳು, ನನಗಿರುವಂತ ಹೆಸರು, ಗೌರವ ಇವೆಲ್ಲ. ಹೆಂಗ್ರಿ ಅಂದ್ರ ಅಂದ್ರ ಈಗ ನೀವು ಅಂತೇಳಿ ದೊಡ್ಡ ಕುಟುಂಬ ಐತಿ, ದೊಡ್ಡ ಮನೆಯವ್ರಂತ ದೊಡ್ಡ ಕುಟುಂಬ ಐತಿ. ಈಗ ಒಬ್ರು ಯಾರ್ಯಾರು ಹುಡುಗ, ವಯಸ್ಸು ಹುಡುಗ, ಒಂದ್ ಹದಿನೆಂಟು ಇಪ್ಪತ್ತು ವಯಸ್ಸು ಹುಡುಗ, ನೀ ದೊಡ್ಡ ಮನೆಯವ್ರ ಮನೆತನ ಹುಟ್ಟೆ ತಪ್ಪಾಗೈತೆ ಅಂದ್ಬಿಡ್ರಿ. ಏ ನಮ್ಮ ಮನೆತನ ಅಂತ ಅಂತ ನಾವು ನಮ್ಮ ಮನೆತನ ಬಗ್ಗೆ ಮಾತಾಡ್ತಿ, ಸಿಟ್ಟಿಗೆ ಬಂದು ಜಗಳ ಬಂದ್ಬಿಡ್ತಾವ ನಾವು. ಯಾಕಂದ್ರ ಆ ಮನೆತನದ ಅಭಿಮಾನ ಐತ, ಅದ ಮಮಕಾರ ಅಂತ ಕರ್ಸ್ಕೊತೈತ. ಅಹಂ ಮತ್ತು ಮಮ ಇವು ನಮ್ಗೆ ತಿಳಿಬೇಕು, ಹೌದಾ? ಇವು ನಮ್ಗೆ ತಿಳಿದಿರ್ಬೇಕು. ಹೌದ್ರಿ? ಯಾರು ಏನ ದೊಡ್ಡ ಮನೆ ಕುಟುಂಬದವರು ಮಳೆಯಾರು ಸಹಜವಾಗಿ ಅಂದ್ ಬಿಡ್ತಾರ. ಹಂಗ ಮಳೆಯಾರು ಅಂದ್ರೆ ಏನ್ ಮಾಡ್ತಾವ, ಇಡೀ ಮಳೆಯಾರ ಜನ್ಮನ ಜಾಲಾಡಿ ಬಿಡ್ತಾನ. ನೀವೇನು ಬರ್ಬರಿದ್ದೀರಿ ಅಂತ ಕೇಳ, ನೀವೇನ್ ಸರಿ ಇದ್ದೀರಿ ಅಂತ ನಾವು. ಆ ಇಡೀ ಮನೆತನದ ಬಗ್ಗೆ, ತನ್ನ ಕುಟುಂಬದ ಬಗ್ಗೆ ಯಾವ ಅಭಿಮಾನ ಇರ್ತೈತೋ ಅದಕ್ಕೆ ಮಮ ಅಂತ ಕರ್ಸ್ಕೊತೈತಿ. ಹೆಂಗಂದ್ರ ಮಮಕಾರ ಅಂತ. ಈಗ ಇನ್ನೊಂದು ಉದಾಹರಣೆ ಕೊಡ್ತೀನಿ ತಿಳಿಯಂಗ ತಮಗೆಲ್ಲ. ಏನಂದ್ರ ಮನೆಯೊಳಗ ಒಂದ್ ಬೆಕ್ಕ ಸಾಕಿದವು. ಇಲಿಗಳ ಒಂದು ನಿಯಂತ್ರಣ ಮಾಡೋ ಸಲುವಾಗಿ ಒಂದು ಬೆಕ್ಕ ಸಾಕಿದವು. ನಾವೆಲ್ಲರೂ ಪಡಸಾಲೆ ಒಳಗ ಅಂದ್ರ ಹಾಲ್ ಟಿವಿ ನೋಡ್ಕೊಂತ ಏನೋ ಮಾಡ್ಕೊಂತ ಕುಂತವು. ನಮ್ಮ ಬೆಕ್ಕ ಅಲ್ಲೇ ಇಲ್ಲಿ ಟಿವಿ ಕೆಳಗೋ, ಟೇಬಲ್ ಕೆಳಗೋ, ಸೋಫಾದ ಕೆಳಗೋ ನಮ್ಮ ಬೆಕ್ಕ ಕುಂತೈತಿ. ಆ ಸಂದರ್ಭದೊಳಗ ಒಂದು ಇಲಿ ಬಂತ ಎಲ್ಲಿಂದನೋ.
ಆ ಬೆಕ್ಕ ಯಾವಾಗ ನೋಡಿತೋ ಚಂಗನ ಜಿಗಿದು ಆ ಇಲಿ ಹಿಡಿತೈತಿ. ನೀವೆಲ್ಲರೂ ಮುಂದೆ ಕುಂತಿರ್ತೀರಿ, ಅವಾಗ ಚಪ್ಪಾಳೆ ಬಿಡ್ತೀರಿ ನೀವು, ಏ ನೋಡ್ ನಮ್ ಬೆಕ್ಕ ಹಂಗೈತಿ, ಏ ನೋಡು ಒಟ್ಟು ಇಲಿ ಬಿಡೋದಿಲ್ಲ ನಮ್ ಬೆಕ್ಕ ಬಹಳ ಜಾನ ಐತಿ ಅಂದ್ರಿ. ಎಲ್ಲರೂ ಚಪ್ಪಾಳೆ ಬಿಡಿದ್ರಿ, ನಕ್ಕಿರಿ, ಎಲ್ಲ ಆತು. ಅದ ಒಂದು ದಿನ ನಿಮ್ಮ ಮನೆ ಒಳಗೆ ಸಾಕಿದಂತ ಗಿಳಿ ಸಾಕಿದ್ರಿ. ಒಂದು ದಿನ ಗಿಳಿ ಪಂಜರ ಸ್ವಚ್ಛ ಮಾಡಕ್ಕಾಗಿ ಆ ಪಂಜರದೊಳಗಿನ ಗಿಳಿ ಕೈಯಾಗ ತಗೊಂಡು ಒಂದ್ ಈಟ ಚೂರ್ ಸ್ವಚ್ಛ ಮಾಡತ್ತೀರಿ. ಅವಾಗ ಯಾವ ಇಲಿ ಹಿಡಿದಿತ್ಲ ಬೆಕ್ಕು, ಅದೇ ಬೆಕ್ಕ ಚಂಗನ ಬಂದ ಈ ಗಿಳಿ ತಗೊಂಡು ಓಡಿ ಹೋಗ್ಬಿಡುತ್ತೆ. ಈಗ ಏನ್ ಮಾಡ್ತೀರಿ? ಚಪ್ಪಾಳಿ ಬಿಡ್ತೈತಿ, ನಮ್ಮ ಬೆಕ್ಕ ಬಾಳ್ ಜಾನ್ ಅಂತಾರೆ ನೀವು. ಅಲ್ಲ, ಇಲಿ ಹಿಡಿಯೋದನು ಅದ್ರ ಗುಣನ, ಆ ಗಿಳಿ ಹಿಡಿಯೋದು ಅದ್ರ ಗುಣ, ಬೇಟೆ ಆಡೋದು ಅದ್ರ ಗುಣ ಬೇಕಿಲ್ಲ. ಇಲಿ ಹಿಡಿದಾಗ ಚಪ್ಪಾಳೆ ಬಡದ್ರಿ, ನಕ್ಕಿರಿ. ಅದ ಗಿಳಿ ಹಿಡಿದಾಗ ದುಃಖ ಆತ ನಿಮ್ಗ. ಗಿಳಿಯು ಪಂಜರದೊಳಿಲ್ಲ ರಾಮ ರಾಮ, ಬರಿದೆ ಪಂಜರವಾಯಿತಲ್ಲ ರಾಮ ರಾಮ, ಗಿಳಿಯು ಪಂಜರದೊಳಿಲ್ಲ ರಾಮ ರಾಮ. ದುಃಖ ಆತಿಲ್ರಿ? ಯಾಕೆ ದುಃಖ ಆತು? ಒಂದ್ ವಿಚಾರ ಮಾಡಿ ನೋಡೋಣ. ಅದ ಬೆಕ್ಕ ಎರಡು ಸಂದರ್ಭ ಐತಿ, ಒಂದು ಇಲಿ ಹಿಡೈತಿ, ಒಮ್ಮೆ ಗಿಳಿ ಹಿಡೈತಿ. ಯಾಕೆ ದುಃಖ ಆತ್ರಿ? ಹಾ ಗಿಳಿ ಮ್ಯಾಲ ಮಮಕಾರ ಐತ್ರಿ ನಮಗ, ಮಮ ಅದರ ಮ್ಯಾಲ ಮಮಕಾರ ಇಲ್ಲಿ ಅಷ್ಟೇ ನೀವು ನೋವಾಗೋದಿಲ್ಲ, ಅಷ್ಟೇ ನೋವಾಗೋದಿಲ್ಲ. ಹೋಗಪ್ಪ ಮತ್ತೊಂದಷ್ಟು ಏನಾದ್ರು ಆಯೋಜನೆ ಒಂದಿಷ್ಟು ಶುಶ್ರೂಷೆ ಮಾಡ್ಕೊಂಡು ಹೋಗು ಅಂತ ಕಳಿಸ್ತೀರಿ ಅದನ್ನ. ಅದ ಮರುದಿನ ನಿಮ್ಮ ಮಗು ಏನಾದ್ರು ಬಿದ್ದ ಮೊಳಕಾಲ ಗಾಯ ಮಾಡ್ಕೊಂಡ್ರ ನಿನ್ನೆ ಇಳಿದಂತಹ ನೋವು ಇವತ್ತಾತಲ್ಲ, ಯಾಕಾತು? ಆ ನಿನ್ನೆ ಗಾಯವಾದಂತಹ ಮಗುವಿನಲ್ಲಿ ನಮಗ ಮಮಕಾರ ಇರಲಿಲ್ಲ, ಇವತ್ತು ಗಾಯ ಮಾಡ್ಕೊಂಡಿರ್ತಕ್ಕಂಥ ನಮ್ಮ ಮಗುವಿನಲ್ಲಿ ನಮಗ ಮಮಕಾರ ಐತಿ ಅನ್ನೋ ಕಾರಣಕ್ಕಾಗಿ ಏನಾಗೈತಿ? ನೋವಾಗೈತಿ. ಮಮ ಈ ಎರಡು ರಾಕ್ಷಸ, ಅಹಂ ಮತ್ತು ಮಮ. ಹಾಗಾದ್ರೆ ಇರಬಾರ್ದೇನಿ ಅಂತ ಕೇಳಿದ್ರೆ ಇರಬೇಕು, ಅದರ ಪ್ರಮಾಣ ಕಡಿಮೆ. ಆ ಅಹಂ ಮತ್ತು ಮಮ ಅಂತಕ್ಕಂಥ ಯಾವ ಶುಂಭ ನಿಶುಂಭರದರೋ ಆ ಶುಂಭ ನಿಶುಂಭರ ವಧೆ ದೇವಿ ಚರಿತ್ರೆಯೊಳಗಾಗ್ತೈತಿ. ಅದು ಹೆಂಗಂತ ನೋಡೋದು ಈ ಶುಂಭ ನಿಶುಂಭರು ಇಂದ್ರಾದಿ ದೇವತೆಗಳ ಎಲ್ಲ ಒಂದು ಅಧಿಕಾರವನ್ನ ಕಸ್ಕೊಂಡ್ರು. ಕಸ್ಕೊಂಡಾಗ ತಾಯಿ ಬಳಿಗೆ ಎಲ್ಲ ದೇವತೆಗಳು ಬಂದು ಹೇಳಿದ್ರು, ತಾಯಿ ನಾವೆಲ್ಲ ಅನಾಥಾಗಿದ್ದೀವಿ, ನಮ್ಮ ಅಧಿಕಾರವನ್ನ ಕಳ್ಕೊಂಡಿದ್ದೀವಿ, ದಿಕ್ಕು ಗೆಟ್ಟಿದ್ದೇವೆ, ನಾವು ನಿರ್ಗತಿಕರಾಗಿದ್ದೀವಿ, ನಾವು ಅರಾಜರಾಗಿದ್ದೀವಿ, ದಯಮಾಡಿ ನಮ್ಮ ನಮ್ಮ ಪದವಿಗಳನ್ನು ನಮಗ ಮರಳಿಸು ಅಂತ ಆ ತಾಯಿ ಹತ್ರ ಬಂದು ಕೇಳ್ತಾರೆ. ಅವಾಗ ಆ ತಾಯಿ ಆ ಎಲ್ಲ ದೇವತೆಗಳಿಗೆ ಭರವಸೆಯನ್ನ ಕೊಟ್ಟು ಆ ಅರಣ್ಯದಲ್ಲಿ ಪರ್ವತದಲ್ಲಿ ಬಂದು ಸಿಂಹ, ಅವಳ ತಾಯಿಯ ವಾಹನವಾಗಿರ್ತಕ್ಕಂಥ ಸಿಂಹದ ಜೊತೆ ಬಂದು ಆ ಅರಣ್ಯದಲ್ಲಿ ಒಬ್ಬಳ ಅಂದ್ರೆ ಒಬ್ಬಳ ತಾಯಿ ಕುಂತಿರ್ತಾಳ. ಆ ಸಂದರ್ಭದೊಳಗ ಶುಂಭ ನಿಶುಂಭರ ಬಂಟರಾಗಿರ್ತಕ್ಕಂತಹ ಇಬ್ಬರು ರಾಕ್ಷಸರು, ಚಂಡ ಮತ್ತು ಮುಂಡ. ಅವ್ರ ಹೆಸರು ನೋಡಿ ಹೆಂಗದವು, ಚಂಡ ಮತ್ತು ಮುಂಡ ಅಂತ. ತಾವೆಲ್ಲ ತಾಯಿ ಇನ್ನೊಂದು ಹೆಸರು ಕೇಳಿದ್ರಿ, ಚಾಮುಂಡಿ. ಚಾಮುಂಡಿ ತಾಯಿ, ಚಂಡಿ ಚಾಮುಂಡಿ. ಯಾಕೆ ನಾಮ ಬಂತು ಚಂಡಿ ಚಾಮುಂಡಿ ಇವತ್ತು ಗೊತ್ತಾಗ್ತೈತೆ. ಚಂಡಿ ಮತ್ತು ಚಾಮುಂಡಿ. ಮೈಸೂರಿನೊಳಗೆ ಯಾರಾದ್ರೂ ಪ್ರವಾಸ ಹೋದಾಗ ಹೋಗಿರ್ಬೋದು ನೋಡಿ, ಅಲ್ಲಿ ಒಂದು ಬೆಟ್ಟ ಐತಿ ಮೈಸೂರಿನೊಳಗ. ಯಾವ ಬೆಟ್ಟ? ಚಾಮುಂಡಿ ಬೆಟ್ಟ. ಆ ಚಾಮುಂಡಿ ಬೆಟ್ಟ ಅಲ್ಲೆಲ್ಲ ಮಹಿಷಾಸುರನ ಮೂರ್ತಿಯನ್ನು ನಿಲ್ಲಿಸಿದಾರೆ. ಮಹಿಷಾಸುರನ ಮೂರ್ತಿಯನ್ನ ನಿಲ್ಲಿಸಿರ್ತಾವೆಲ್ಲ ನೋಡ್ಬೋದು. ಬಹುಶಃ ಹೋದ ವರ್ಷನ ಏನೋ ನನಗೂ ನೆನಪಿಲ್ಲ, ಮಹಿಷ ದಸರಾ ಅಂತ ಆಚರಣೆ ಮಾಡಿದ್ರು. ಆಚೆ ಹಾ ತಮಗೆಲ್ಲ ಒಂಚೂರು ಯಾರಾದ್ರೂ ಸುದ್ದಿ ಮಾಧ್ಯಮಗಳ ಸಂಪರ್ಕ ಇದ್ದಾರೆ ಗೊತ್ತೈತಿ ಮಹಿಷ ದಸರಾ ಅಂತ ಹೇಳಿ. ಇಲ್ಲ, ಮಹಿಷ ಅಂತಕ್ಕಂಥ ಬಹಳ ಶ್ರೇಷ್ಠ ಅರಸಿದ್ದ, ಆ ಕಾರಣಕ್ಕಾಗಿ ಬೇರೆ ಬೇರೆ ಕಾರಣ ಕೊಟ್ಟು ನಾವು ಮಹಿಷ ದಸರಾ ಆಚರಣೆ ಮಾಡ್ತೀವಿ ಅಂತ ಹೇಳಿ. ಅದು ಸಂಪೂರ್ಣವಾಗಿ ದೇವಿ ಚರಿತ್ರೆಯನ್ನ ಅಧ್ಯಯನ ಮಾಡಿ ಆ ಮಹಿಷಾಸುರ ಯಾರು ಅಂತಕ್ಕಂಥ ಸಂಪೂರ್ಣವಾದಂಥ ತಿಳುವಳಿಕೆ ಇದ್ರ ಅಂತ ಆಚರಣೆ ಮಾಡಬೇಕು, ಇಲ್ಲದಿದ್ರೆ ಮಾಡಬಾರ್ದು ಅಂತಕ್ಕಂಥ ಮಾತು. ಚಂಡಿ ಮತ್ತು ಏನು ಚಂಡ ಮತ್ತು ಮುಂಡ ಅವರು ಒಂದು ದಿನ ಆ ಅರಣ್ಯ ಮಾರ್ಗಗುಂಟ ಬಂದ್ರು, ಬೇಟೆ ಆಡೋದಕ್ಕಾಗಿ ಬಂದಿದ್ರು ರಾಕ್ಷಸರು ಚಂಡ ಮುಂಡರು. ಆ ಚಂಡ ಮುಂಡರು ತಿರುಗಾಡುವಂತ ಹೊತ್ತಿನೊಳಗ ಅತ್ಯಂತ ಶೋಭಿತವಾಗಿರ್ತಕ್ಕಂತಹ ಚಂಡ ಮತ್ತು ಮುಂಡ, ಅದ್ಭುತವಾಗಿರ್ತಕ್ಕಂಥ ಚೆಲುವಿಕೆ ತಾಯಿದು. ಅದನ್ನ ಪುರಾಣಿಕರು ಬಹಳ ಅದ್ಭುತವಾಗಿ ಆ ಹೊಗಳ್ತಾರೋ. ಅಂತಹ ತಾಯಿ ವಿರಾಜಮಾನವಾಗಿ ಒಬ್ಬಳದಳು, ಸುತ್ತಮುತ್ತ ಯಾವ ಒಂದು ನರಪಿಳ್ಳೆಯೂ ಇಲ್ಲ.
ಅವ್ರು ಮದ್ವೆ ಆಗ್ತಾರೆ, ಯುದ್ಧ ಮಾಡಿ ಅಂತ ಹೇಳ್ತಾಳೆ. ಅವ್ರು ಬಂದು ಅವ್ರು ಏನಾಗ್ತಾರೆ ಗುರುಗಳೆಲ್ಲ ಹೇಳ್ತಾನೆ, ಹೇಳಕ್ ಹೋಗೋದಿಲ್ಲ. ಯಾಕೆ ಮಾತನ್ನ ಹೇಳ್ತಾನೆ ಅಂದ್ರ, ಅಷ್ಟಮಗಳನ್ನ ಮೆಟ್ಟುವಂತಹ ಶಕ್ತಿ ಪ್ರತಿಯೊಬ್ಬರಿಗೂ ಕೂಡ ಬರಬೇಕು. ಅಂದ್ರೆ ಈ ಪುರಾಣ ಹಚ್ಚಿದ್ದಕ್ಕೂ ಸಾರ್ಥಕ ಆಗ್ತಾ ಇದೆ, ಸಾರ್ಥಕ ಆಗ್ತಾ ಇದೆ. ಇವತ್ತು ವನಹಳ್ಳಿ ಗ್ರಾಮದಲ್ಲಿ ಪ್ರತಿ ವರ್ಷನೂ ಕೂಡ ನಾವು ಬರ್ತೀವಿ.
ವನಹಳ್ಳಿ ಎಲ್ಲ ಗುರಿ ಹಿರಿಯರು ಇವತ್ತು ನಮ್ಮ ಜೊತೆಗೆ ಬಂದಿರತಕ್ಕಂತ ಇದೇ ಗ್ರಾಮದವರಾಗಿರ್ತಕ್ಕಂತ ನಮ್ಮ ಅರ್ಜುನನ ಹಂಚಿನ ಮನೆಯವರು, ಜೊತೆಗೆ ಮಂಜುನಾಥ್ ಕಾರಡಿಗೆ ಅವರು ನಮ್ಮ ಜೊತೆಗೆ ಬಂದಿದ್ದಾರೆ. ಗ್ರಾಮದ ಎಲ್ಲ ಗುರು ಹಿರಿಯರು ಇಲ್ಲಿ ಕುಳಿತಿದ್ದಾರೆ, ಇಲ್ಲಿ ಹಿರಿಯರು ಕುಳಿತಿದ್ದಾರೆ, ಅಲ್ಲಿ ತಾಯಂದರು ಕುಳಿತಿದ್ದಾರೆ. ಎಷ್ಟು ಅದ್ಭುತ, ಇಲ್ಲೇ ತಾಯಂದಿರೆಲ್ಲರೂ ಕುಳಿತಿದಾರ. ಒಂದು ಕ್ಷಣ ನೋಡ್ರಿ, ನಾವೆಲ್ಲರೂ ದೇಹದೊಳಗೆ ಹೋಗ್ಬೇಕು.
ಮಾಜಿ
ಒಂದು ಕ್ಷಣ ನಾವೆಲ್ಲರೂ ದೇಹದೊಳಗೆ ಹೋಗೋಣ. ದೇಹದ ಒಳಗೆ ಹೋಗೋದು ಅಂದ್ರೆ ಹೆಂಗ್ರಿ? ನಮ್ಮ ದೇಹದೊಳಗೆ ನಾವು ಹೋಗ್ಬೇಕು ಅಂದ್ರೆ ಹೆಂಗ್ರಿ ಇದು? ದೇಹದೊಳಗೆ ನಮ್ಮ ದೇಹದೊಳಗೆ ನಮ್ಮ ದೇಹದೊಳಗೆ ನಾವ್ ಹೆಂಗ್ ಹೋಗಕ್ ಬರ್ತೈತೆ ಅನ್ಬೋದು. ರಾಕ್ಷಸರ ಒಂದು ಸಂಪೂರ್ಣವಾಗಿರ್ತಕ್ಕಂತ ರಾಕ್ಷಸರ ಒಂದು ಗುಂಪು ಅಲ್ಲಿ ಇರ್ತದ.
ತಾಲೂಕ್ ಪಂಚಾಯತ್
ಆದ್ರೆ ನಮಗಷ್ಟ ಗೊತ್ತಾಗತ್ತೆ ಅದು, ನಮ್ಗೆಲ್ಲ ಗೊತ್ತಿರಲ್ಲ ನಾ ಹೇಳುದು, ಬೇರೆದವ್ರಿಗೆ ಗೊತ್ತಾಗೋದಿಲ್ಲ ಅದು. ಅಂದ್ರೆ ಯಾರು ರಾಕ್ಷಸರು ನಮಗಷ್ಟ ಕಾಣ್ತಾರ, ಯಾರು ಕಾಮ.
ಬಿಜೆಪಿ.